ಲಯನ್ಸ್ ಕ್ಲಬ್ ಆಫ್ ಹಲಗೂರು ಮತ್ತು ಎಸ್.ಡಿ.ಜಯರಾಮ್ ಆಸ್ಪತ್ರೆ ಮಂಡ್ಯ ಇವರ ಸಂಯುಕ್ತಾಶ್ರಯದಲ್ಲಿ ಹಲಗೂರಿನ ಚನ್ನಪಟ್ಟಣ ರಸ್ತೆಯಲ್ಲಿರುವ ಲಯನ್ಸ್ ಭವನದಲ್ಲಿ ನಡೆಯಿತು. ಹಲಗೂರಿನ ಸುತ್ತಮುತ್ತಲಿನ 100ಕ್ಕೂ ಹೆಚ್ಚು ಜನ ಈ ಶಿಬಿರದಲ್ಲಿ ಪಾಲ್ಗೊಂಡು ಶಿಬಿರವನ್ನು ಯಶಸ್ವಿಯಾಗಿ ನಡೆಸಲಾಯಿತು. ಕಾರ್ಯಕ್ರಮವನ್ನು ಎಸ್.ಡಿ.ಜಯರಾಮ್ ಆಸ್ಪತ್ರೆಯ ಆಡಳಿತಾಧಿಕಾರಿ ಮಾದೇಶ್ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಹಲಗೂರು ಲಯನ್ಸ್ ಸ್ಟೆಪ್ ಹಾಗೂ ಮಂಡ್ಯ ಎಸ್.ಡಿ.ಜಯರಾಮ್ ಆಸ್ಪತ್ರೆಯ ಸಹಯೋಗದೊಂದಿಗೆ ಮೂಲವ್ಯಾಧಿಗೆ ಸಂಬಂಧಪಟ್ಟ ಶಿಬಿರ ಇಂದು ಯಶಸ್ವಿಯಾಗಿ ನಡೆಯಿತು. ಈ ಶಿಬಿರದಲ್ಲಿ 100ಕ್ಕೂ ಹೆಚ್ಚು ಸುತ್ತಮುತ್ತಲಿನ ಗ್ರಾಮಸ್ಥರು ಸದುಪಯೋಗಪಡಿಸಿಕೊಂಡಿದ್ದಾರೆ. ಮೂಲವ್ಯಾಧಿ ಅಂಟು ರೋಗವಲ್ಲ. ಮೂಲವ್ಯಾಧಿ ಅಂದರೆ ಗುದದ್ವಾರದಲ್ಲಿ ಉರಿ ಬರುವುದು, ಕ್ಯೂ ಬರುವುದು, ಹೊಟ್ಟೆ ಉರಿ ಇದರ ಲಕ್ಷಣವಾಗಿದೆ. ಸಾರ್ವಜನಿಕರಿಗೆ ಅನುಕೂಲವಾಗುವಂತಹ ನಿಟ್ಟಿನಲ್ಲಿ ಹಳ್ಳಿಗಾಡಿನ ಪ್ರದೇಶದಲ್ಲಿ ಇಂಥ ಕಾರ್ಯಕ್ರಮಗಳನ್ನು ನಡೆಸುತ್ತೇವೆ. ನಮ್ಮ ಆಸ್ಪತ್ರೆಯಲ್ಲಿರುವ ಡಾಕ್ಟರ್ ಸಿಎಂ ಪರಮೇಶ್ವರ್ ಅವರು ಭಾರತ ಕಂಡ ಮೂಲವ್ಯಾಧಿ ತಜ್ಞರು. ಕೆಲವರು ರೋಗ ಕಂಡ್ರೆ ಸಂಕೋಚದ ಸ್ವಭಾವ ಇರುತ್ತೆ, ಅದನ್ನು ಬಿಟ್ಟು ವೈದ್ಯರ ಬಳಿ ಸಲಹೆ ಪಡೆದುಕೊಳ್ಳಿ ಅಂದರು.
ಮೂಲವ್ಯಾಧಿಗೆ ಸಂಬಂಧಪಟ್ಟಂತೆ ನಿಮಗೆ ಮಲ ವಿಸರ್ಜನೆ ಮಾಡುವಂಥ ಸಂದರ್ಭದಲ್ಲಿ ನೋವು, ಉರಿ, ಕೀವು ಅಥವಾ ಹೊಟ್ಟೆ ನೋವು ಮತ್ತು ಇನ್ನಿತರ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಏನೇ ಇದ್ರೂ ಈ ಒಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ನೀವು ಭಾಗವಹಿಸಿ ಇಲ್ಲಿ ಬಂದು ನೋಡಿದ್ರೆ ನಾವು ನಿಮಗೆ ಏನು ಸಮಸ್ಯೆ ಆಗಿದೆ ಅನ್ನುವಂಥದ್ದನ್ನ ನಾವು ನಿಖರವಾಗಿ ಹೇಳಿ ಅದಕ್ಕೆ ಸಂಬಂಧಪಟ್ಟಂತೆ ನಮ್ಮ ತಜ್ಞ ವೈದ್ಯರಾದಂಥ ಡಾಕ್ಟರ್ CM Parameshwar ಅವರು ಇಲ್ಲಿ ನಮ್ಮ ಭಾರತ ಕಂಡಂತಹ ಶ್ರೇಷ್ಠ ಮೂಲವ್ಯಾಧಿ ತಜ್ಞರವರು. ಇಲ್ಲಿವರೆಗೆ ನಾವು ಮೂಲವ್ಯಾಧಿಗೆ ಸಂಬಂಧಪಟ್ಟಂತೆ ನಮ್ಮ ಎಸ್.ಡಿ.ಜಯರಾಮ್ ಆಸ್ಪತ್ರೆ ಮಂಡ್ಯ ಇರಬಹುದು, ಮತ್ತು ನಮ್ಮ ಎಸ್.ಡಿ.ಜಯರಾಮ್ ಆಸ್ಪತ್ರೆ ಅದರ ಜೊತೆಗೆ ಸ್ಮೈಲ್ಸ್ ಬೆಂಗಳೂರಿನ ಸಂಸ್ಥಾಪಕರಾದಂಥ ಡಾಕ್ಟರ್ CM Parameshwar ಅವರು ನಮ್ಮ ಭಾರತ ಕಂಡಂಥ ಒಬ್ಬ ಪ್ರಸಿದ್ಧ ಪೈಲ್ಸ್ ರೋಗ ತಜ್ಞರು ಅಂತಲೇ ಹೇಳಬಹುದು. ಇಲ್ಲಿವರೆಗೆ ಅವರು ಸುಮಾರು 25,000 ಲೇಸರ್ ಪೈಲ್ಸ್ ಆಪರೇಷನ್ ಮಾಡಿದ್ದಾರೆ ಮತ್ತು 1 ಲಕ್ಷಕ್ಕೂ ಹೆಚ್ಚು ಹೊರರೋಗಿಗಳನ್ನ ನೋಡಿದ್ದಾರೆ. ಸೊ ಅವರಿಗೆ ಇದ್ರ ಸಂಬಂಧಪಟ್ಟಂತೆ, ಈ ಮೂಲವ್ಯಾಧಿಗೆ ಸಂಬಂಧಪಟ್ಟಂತೆ ವಿಶೇಷವಾದಂತಹ ಒಂದು ಅವರಿಗೆ ಇದ್ರ ಬಗ್ಗೆ ಒಂದು ನಾಲೆಡ್ಜ್ ಇದೆ ಅಂತಲೇ ಹೇಳ್ಬೋದು. ಈ ಮುಖಾಂತರ ನಾವು ಹಲಗೂರಿನ ಸಾರ್ವಜನಿಕರಿಗೆ ಅಥವಾ ಇನ್ನಿತರ ಹಲಗೂರಿನ ಅಕ್ಕಪಕ್ಕದಲ್ಲಿರುವಂಥ ಹಳ್ಳಿಯ ಜನತೆಗೆ ನನ್ನ ಸವಿನಯ ಪ್ರಾರ್ಥನೆ ಏನಂದರೆ, ನಿಮ್ಗೇನಾದರೂ ಮಲ ವಿಸರ್ಜನೆ ಮಾಡಬೇಕಾದ್ರೆ ಏನಾದರೂ ಉರಿನೋ, ನೋವೋ ಅಥವಾ ರಕ್ತ ಬೀಳುವಂಥದ್ದು ಅಥವಾ ಕೀವೋ ಅಥವಾ ಹೊಟ್ಟೆ ನೋವೋ ಅಥವಾ ಬೇರೆ ಏನೇ ತೊಂದರೆ ಇರಲಿ, ಈಗ ನಾವು ಮಾಡ್ತಿರುವಂಥದ್ದು ಈ ತಪಾಸಣಾ ಶಿಬಿರ, ಅದನ್ನು ನಾವು ಏನಾದರೂ ಸಮಸ್ಯೆ ಇದ್ದರೆ ಅದಕ್ಕೆ ಸಂಬಂಧಪಟ್ಟಂತೆ ನಾವು ಚಿಕಿತ್ಸೆ ಕೊಡೋಕ್ಕೋಸ್ಕರನೇ ನಾವು ಬಂದಿರುವಂಥದ್ದು.
ಕಾರ್ಯಕ್ರಮದಲ್ಲಿ ಹಲಗೂರು ಲಯನ್ಸ್ ಕ್ಲಬ್ ಅಧ್ಯಕ್ಷರಾದ NK Kumar, DL Madegowda, K Shivaraju, Padmanabha, doctor Shamsuddin, doctor Siddaraju, Manohara, Praveen, Bhanuprakash, LC Puttaswamygowda ಹಾಜರಿದ್ದರು. ಹಲಗೂರಿನ ಸುತ್ತಮುತ್ತ ಸಾರ್ವಜನಿಕರು ಈ ಶಿಬಿರದಲ್ಲಿ ಪಾಲ್ಗೊಂಡು ವೈದ್ಯರ ಬಳಿ ಸಲಹೆ ತೆಗೆದುಕೊಂಡರು.
ಇದೊಂದು ಹೊರಗಡೆ ಬರ್ಕೊಟ್ಟವ್ರೆ.
ವಾಂತಿ, ಭೇದಿ ಅಂತ ಒಂದು ರಾಬ್ಲೆಟ್. ಶ್ವಾಸಕೋಶ ಮಲಗಿದ ತಕ್ಷಣನೇ ಉಸಿರಾಡೋ ಸಮಸ್ಯೆಗಳಾಗ್ಬಿಡೋದು, ಎದ್ದು ಕೂತ್ಕೊಂಡ ತಕ್ಷಣ ಜಾಸ್ತಿ ಆಗೋದು.